ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ, ಅದೇ ರೀತಿ ಎನ್ ಟಿ ಪಿ ಸಿಗೆ ಸಂಬಂಧಿಸಿದಂತೆ, A L P, P C, P S I, S D A, F D A ಇನ್ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯೂಸ್ ಆಗುವ ರೀತಿ ಆರನೇ ತರಗತಿಯಿಂದ ಹತ್ತನೇ ತರಗತಿ ಪುಸ್ತಕದ, ಅಂದರೆ ವಿಜ್ಞಾನ ಪುಸ್ತಕದಲ್ಲಿರುವ ಸಿಲಾಬಸ್ ಪ್ರಕಾರ ನಾವು ಈಗ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಇನ್ನು ಏಳನೇ ತರಗತಿಯಿಂದ ಸ್ಟಾರ್ಟ್ ಮಾಡೋಣ ಮೊದಲಿಗೆ. ಬನ್ನಿ ಸ್ನೇಹಿತರೆ, ಹಾಗೆ ಬನ್ನಿ ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡೋಣ. ಸ್ನೇಹಿತರೆ, ಪ್ರತಿಯೊಂದು ಜೀವಕೋಶಗಳು ಕೋಶಪೊರೆ, ಕೋಶ ದ್ರವ್ಯ ಮತ್ತು ಕೋಶ ಕೇಂದ್ರದಿಂದ ಕೂಡಿರ್ತಾವೆ. ಇದು ನಿಮಗೆ ಗೊತ್ತಿರಲಿ. ನೆಕ್ಸ್ಟ್ ಅದೇ ರೀತಿ ಕೋಶಪೊರೆ, ಕೋಶ ಕೇಂದ್ರದ ಮಧ್ಯೆ ಕೋಶ ದ್ರವ್ಯ ಇರ್ತದೆ. ಎಲ್ಲೆಲ್ಲಿ ಇರ್ತದಪ್ಪ ಅಂದ್ರೆ ಕೋಶಪೊರೆ ಮತ್ತು ಕೋಶ ಕೇಂದ್ರದ ನಡುವೆ ಏನಿರ್ತದಲ್ಲ, ಇಲ್ಲಿ ಕೋಶ ದ್ರವ್ಯ ಇರ್ತದ. ಇನ್ನು ಅದೇ ರೀತಿ ಕೋಶ ದ್ರವ್ಯದಲ್ಲಿ ಅನೇಕ ರೀತಿಯ ಕಣದಂಗಗಳು ಕಂಡು ಬರ್ತವ, ನೋಡಿದಲ್ಲ. ನೆಕ್ಸ್ಟ್ ಗಾಲ್ಗಿ ಸಂಕೀರ್ಣ ಜೀವಕೋಶಗಳಿಗೆ ಬೇಕಾದ ಕಿಣ್ವಗಳನ್ನು ಉತ್ಪಾದಿಸ್ತದೆ. ಜೀವಕೋಶಗಳಿಗೆ ಬೇಕಾಗಿದ್ದು ಕಿಣ್ವಗಳನ್ನು ಯಾರು ಉತ್ಪಾದಿಸ್ತಾರಪ್ಪ ಅಂದ್ರೆ ಗಾಲ್ಗಿ ಸಂಕೀರ್ಣ ಉತ್ಪಾದನೆಯನ್ನು ಮಾಡ್ತದ. ಕೋಶಾಂತರ ಪ್ರೋಟೀನ್ ಉತ್ಪಾದನೆ ಮತ್ತು ಸಂಗ್ರಹಣೆ ಕಾರ್ಯದಲ್ಲಿ ಸಹಾಯಕವಾಗುತ್ತದೆ.
ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಜಿ ಕೆ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, mathematics, reasoning, old question paper, ಅದೇ ರೀತಿ ಎಕ್ಸಾಮ್ ಮುಗಿಯೋದು ಮುಗಿಯೋವರೆಗೂ ಕೂಡ ಕರೆಂಟ್ ಅಫೇರ್ಸ್ ಸೇರಿಸಿ ಕೇವಲ ಎರಡು ನೂರು ರೂಪಾಯಿ ಈ ನೋಟ್ಸನ್ನು ನೀಡಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇದ್ರ ಜೊತೆಗೆ ನಿಮಗೆ ಏಳನೇ ತರಗತಿಯಂತ್ರ ಏನಿದೆ ಲೈವ್ ಕ್ಲಾಸನ್ನು ಏನು ಮಾಡತ್ತೆ, ಈ ಲೈವ್ ಕ್ಲಾಸ್ದು ಕೂಡ ಉಚಿತವಾಗಿ ನಿಮಗೆ ಪಿ ಡಿ ಎಫನ್ನು ಕಳಿಸ್ಕೊಡ್ತೀವಿ. ನಮ್ಮ ನೋಟ್ಸನ್ನು ತೆಗೆದುಕೊಂಡ ಅಭ್ಯರ್ಥಿಗಳಿಗೆ ಇದು ಏನು ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದ ಏನು ನೋಟ್ಸ್ ಅಲ್ಲ, ಈ ನೋಟ್ಸನ್ನು ತೆಗೆದುಕೊಂಡ್ರೆ ಈ ಕ್ಲಾಸ್ ಏನು ಮಾಡಕತ್ತೀವಲ್ಲ, ಈ ಕ್ಲಾಸದ್ದು ಇದು ಏಳನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಕೂಡ ನಿಮ್ಮದು ಶಾರ್ಟ್ಕಟ್ ನೋಟ್ಸ್ ಇರ್ತದೆ. ಇದು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಶಾರ್ಟ್ಕಟ್ ನೋಟ್ಸ್ ಇರ್ತದೆ. ಆ ನೋಟ್ಸ್ ಜೊತೆಗೆ ಇದನ್ನು ಕೂಡ ಉಚಿತವಾಗಿ ಕೊಡ್ತೀವಿ. ಯಾರಿಗಾದರೂ ನೋಟ್ಸ್ ಬೇಕಾಗಿದ್ದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ನೆಕ್ಸ್ಟ್ ಪ್ರಶ್ನೆ, ಕೋಶ ಬೀಜ ಜೀವಕೋಶದ ಮಧ್ಯಭಾಗದಲ್ಲಿದ್ದು ಜೀವಕೋಶದ ಎಲ್ಲ ಚಟುವಟಿಕೆಗಳನ್ನು ನಿಯಂತ್ರಿಸ್ತದ. ನೆಕ್ಸ್ಟ್, ಜೀವಕೋಶದ ಒಂದು ಭಾಗದ ಸಾರಿ ಭಾಗವಾದ ಅತ್ಯಂತ ಪ್ರಮುಖ ಭಾಗವಾಗಿದ್ದು ಇದರಲ್ಲಿ ಡಿ ಎನ್ ಎ ಮತ್ತು ಆರ್ ಎನ್ ಎಗಳಿದ್ದು ಇವು ದಾರದಂತಹ ರಚನೆಗಳಿಂದ ಕೂಡಿರ್ತಾವೆ. ಡಿ ಎನ್ ಎ ಮತ್ತು ಆರ್ ಎನ್ ಎಗಳು ಯಾವ ರೀತಿ ಇರ್ತಾವಪ್ಪ ಅಂದ್ರೆ ದಾರದಂತಹ ರಚನೆಗಳಿಂದ ಕೂಡಿರ್ತಾವೆ. ಇವು ಕೂಡ ಒಂದು ಜೀವಕೋಶದ ಒಂದು ಅತ್ಯಂತ ಪ್ರಮುಖ ಭಾಗಗಳಾಗಿರ್ತಾವೆ. ಆಯ್ತಲ್ಲ. ನೆಕ್ಸ್ಟ್, ಸೆಂಟ್ರಿಯೋಲ್ ಜೀವ ಸಾರಿ ಕೋಶ ವಿಭಜನೆಯ ಸಂದರ್ಭದಲ್ಲಿ ಕೆಪಿರಿಯನ್ ಎಳೆಗಳನ್ನು ಉತ್ಪತ್ತಿ ಮಾಡುತ್ತದೆ. ನೆಕ್ಸ್ಟ್, ಜೀವಕೋಶದ ಆತ್ಮಹತ್ಯಾ ಸಂಚಿ ಎಂದು ಯಾವುದನ್ನು ಕರೀತಾರಪ್ಪ ಅಂದ್ರೆ ಲೈಸೋಜೋಮನ್ನು ಕರೀತಾರ. ಪ್ರಶ್ನೆ ಸ್ವಲ್ಪ ನೀವು ನೀವು ಪ್ರಶ್ನೆ ಮಾಡ್ಕೋಬೇಕಾದ್ರೆ ಡೀಟೇಲ್ಸ್ ನೋಟ್ಸ್ ಇರ್ತದೆ, ಅಲ್ಲಿ ನೋಡ್ಕೊಂಡು ಓದಿದ್ರೆ ನಿಮ್ಗೆ ಅರ್ಥ ಆಗ್ತದೆ. ನೆಕ್ಸ್ಟ್, ಜೀವಕೋಶವನ್ನು ಕಂಡುಹಿಡಿದ ವಿಜ್ಞಾನಿ ಯಾರು ಅಂತ ಕೇಳಿರ್ತಾರೆ, ರಾಬರ್ಟ್ ಹುಕ್ ಆಗಿರ್ತಾರೆ. ಇನ್ನು ಅದೇ ರೀತಿ ಸೂಕ್ಷ್ಮದರ್ಶಕವನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ಲೇವನ್ ಹುಕ್ ಆಗಿರ್ತಾರೆ. ಇನ್ನು ಆಸ್ಟ್ರಿಚ್ ಪಕ್ಷಿಯ ಮೊಟ್ಟೆ ಏಕಕೋಶವಾಗಿರ್ತದ. ಅಂದ್ರೆ ಒಂದು ಏಕಕೋಶ ಅಂದ್ರೆ ಒಂದು ಮೊಟ್ಟೆಯಲ್ಲಿ ಒಂದು ಜೀವನ ಉತ್ಪಾದನೆಯನ್ನೇ ಮಾಡ್ತದ. ಇನ್ನು ಅದೇ ರೀತಿ ಅಮೀಬಾ, ಯುಗ್ಲಿನ, ಪ್ಯಾರಾಮಿಸಿಯಂ ಇವು ಏಕಕೋಶಿ ಜೀವಿಗಳು ಆಗಿದ್ದಾವ. ಇನ್ನು ನೆಕ್ಸ್ಟ್, ದೇಹದ ಚಟುವಟಿಕೆಯನ್ನು ನಿಯಂತ್ರಿಸಲು ಅಂಗಾಂಶ ಸಹಾಯಕ ಮಾಡುತ್ತವೆ. ಇನ್ನು ರಕ್ತ, ಮೂಳೆ, ಅಸ್ಥಿ ಮಂಜು ಇವುಗಳನ್ನು ಸಂಯೋಜಕ ಅಂಗಾಂಶವಾಗಿರ್ತವ. ಚರ್ಮ ಮತ್ತು ನರ ಅನುಲೇಪಕ ಅಂಗಾಂಶವಾಗಿವೆ. ಇನ್ನು ನೆಕ್ಸ್ಟ್, ಸ್ನಾಯು ಅಂಗಾಂಶ ಸ್ಥಿತಿಸ್ಥಾಪಕ ಶಕ್ತಿಯನ್ನು ಹೊಂದಿದ್ದು ಚಲನೆಗೆ ಸಹಾಯವನ್ನು ಮಾಡುತ್ತದೆ. ನೆಕ್ಸ್ಟ್, ಸಸ್ಯ ಅಂಗಾಂಶವನ್ನು ರಕ್ಷಕ ಅಂಗಾಂಶ ಮತ್ತು ವಾಹಕ ಅಂಗಾಂಶ, ಆಧಾರ ಅಂಗಾಂಶ ಮತ್ತು ವರ್ಧನ ಅಂಗಾಂಶ ಎಂದು ವಿಭಾಗವನ್ನು ಮಾಡಲಾಗ್ತದ. ಸ್ನೇಹಿತರೆ, ಇಲ್ಲಿ ಸಸ್ಯ ಅಂಗಾಂಶಕ್ಕೆ ಸಂಬಂಧಿಸಿದಂತೆ ನೀರನ್ನು ಕೊಂಡೊಯ್ಯುವುದು ಯಾವುದಪ್ಪ ಅಂದ್ರೆ ಜೈಲಮ್ ಆಗಿರ್ತದ. ಇನ್ನು ಅದೇ ರೀತಿ ಪೊಯ್ಲ ಪ್ಲೋಯಮ್ ಅಂತೂ ಏನಿದೆ ಅಲ್ಲಿ ನಿಮ್ಮ ಆಹಾರವನ್ನು ಇದು ತೆಗೆದುಕೊಂಡು ಎಲ್ಲ ಭಾಗಗಳಿಗೆ ನೀಡ್ತದ. ನೀವು ಬೇಕಾದ್ರೆ ಒಂದು ಸಸ್ಯದಲ್ಲಿರೋ ಮೇಲೆ ಏನು ಅಂಗಾಂಶ ಇರುತ್ತಲ್ಲ ಹಸಿದು ಇದಕ್ಕೇನಂತಾರಪ್ಪ ಅಂದ್ರೆ ತೊಗಟೆ ಅಂತ ಏನಿರುತ್ತಲ್ಲ, ಒಂದು ಯಾವುದೇ ಒಂದು ಬೇವಿನ ಗಿಡ ತಗೋರಿ, ಯಾವುದೋ ಒಂದು ತಗೋರಿ, ಅದರ ಸುತ್ತಲ ಮೇಲೆ ಒಂದು ಅದು ಏನಿರ್ತದಲ್ಲ ಆ ತೊಗಟೆಯನ್ನು ಕಚ್ಚಿ ಹಾಕಿದ್ರೆ ಅಂದ್ರೆ ಕೊಡ್ಲಿ ತಗೊಂಡ ತುಂಡು ತುಂಡಾಗಿ ಹಿಂಗೆ ಕಚ್ಚಿರ್ತದೆ ರೌಂಡ್ ಕಷ್ಟ ನೀವು ಸ್ವಲ್ಪ ಕಟ್ ಮಾಡಿಬಿಡ್ರಿ, ಆ ಗಿಡ ವಿತಿನ್ ಒನ್ ಮಂತ್ದಾಗ ಒಣಗ್ತದೆ. ಬೇಕಾದ್ರೆ ಚೆಕ್ ಮಾಡಿರಿ, ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ಯಾಕಪ್ಪ ಅಂದ್ರೆ ಕಾರಣ ಅಲ್ಲಿ ಜೈಲಮ್ ಮತ್ತು ಪ್ಲೋಯಮ್ ಅಂಗಾಂಶಗಳು ನಾಶವಾಗ್ತವೆ. ನಾಶವಾಗೋದ್ರಿಂದ ಬೇರಿನ ಮೂಲಕ ಸಸ್ಯಗಳಿಗೆ ತಲುಪಬೇಕಾದ ಆಹಾರ ತಲುಪುವುದಿಲ್ಲ. ಅದೇ ರೀತಿ ನಿಮಗೆ ದ್ಯುತಿ ಸಂಶ್ಲೇಷಣೆಯನ್ನೇ ಮಾಡಿದ ಏನು ಆಹಾರ ಇರ್ತದೆ, ಆಹಾರ ಬಂದು ಎಲ್ಲ ನಿಮ್ಮ ಅಂಗಾಂಶಗಳಿಗೆ ಹೋಗಿ ತಲುಪಲ್ಲ, ಅದಕ್ಕಾಗಿ ಆ ಸಸ್ಯಗಳು ಒಣಗ್ತಾವೆ. ಅದೇ ರೀತಿ ತೆಂಗಿನ ನಾರು ಒಂದು ಆಧಾರ ಅಂಗಾಂಶಕ್ಕೆ ಉದಾಹರಣೆಯಾಗಿದೆ. ನಾವು ವರ್ಧನ ಅಂಗಾಂಶ ಎಲ್ಲಿ ಕಂಡು ಬರ್ತದಪ್ಪ ಅಂದರೆ ಇದು ಚಿಗುರು ಎಲೆಗಳಲ್ಲಿ ಕಂಡು ಬರ್ತದೆ. ಇದು ಎಲ್ಲ ಸಸ್ಯಗಳ ಎಲ್ಲ ಸಸ್ಯ ಅಂಗಾಂಶಗಳ ಉತ್ಪಾದನಾ ಕೇಂದ್ರವಾಗಿದೆ. ಇದು ಯಾವಾಗಲೂ ಬೆಳೀತಿರ್ತದೆ. ಅಂದರೆ ಕಾರಣಪ್ಪ ಅಂದ್ರೆ ಚಿಗುರು ಎಲೆಗಳಲ್ಲಿ ಇದು ಕಂಡು ಬರ್ತದೆ. ಇದನ್ನೆಲ್ಲ ಓದಿರ್ತೀರಿ, ಬಟ್ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಪ್ರಶ್ನೆಗಳನ್ನು ನಿಮಗೀಗ ಡೈರೆಕ್ಟ್ ಕೇಳಲ್ರಿ, ಸ್ವಲ್ಪ ಟ್ವಿಸ್ಟ್ ಮಾಡಿ ಕೇಳಿರ್ತಾರೆ. ನೆಕ್ಸ್ಟ್, ಯಾವುದು ಸ್ಥಳವನ್ನು ಆಕ್ರಮಿಸುತ್ತದೆಯೋ ಅದು ದ್ರವ್ಯರಾಶಿಯನ್ನು ಹೊಂದಿರುತ್ತೆಯೋ ಅದೇ ದ್ರವ್ಯ ಆಗಿರ್ತದೆ. ದ್ರವ್ಯವು ಅಧಿಕ ಉಷ್ಣತೆಯಲ್ಲಿ ಪ್ಲಾಸ್ಮಾ ಸ್ಥಿತಿಯಲ್ಲಿ ಇರ್ತದೆ. ನೆಕ್ಸ್ಟ್, ಆಕ್ಸಿ ಅಸಿಟೈಲಿನ್ ಜ್ವಾಲೆ ಮತ್ತು ಪ್ಲಾಸ್ಮಾ ಸ್ಥಿತಿಗೆ ಉದಾಹರಣೆಯಾಗಿದ್ದು ಇದನ್ನು ಲೋಹದ ಬೆಸುಗೆಯಲ್ಲಿ ಬಳಸುತ್ತಾರೆ. ಆಯ್ತಲ್ಲ ಸ್ನೇಹಿತರೆ, ನಿಮಗೇನಾದರೂ ಇದು ಏನೀಗ ಸ್ಟ ಇದನ್ನು ಮಾಡಕತ್ತಿಲ್ಲ ಅಂದ್ರೆ ಏಳನೇ ತರಗತಿಯಿಂದ ಹತ್ತನೇ ತರಗತಿ ವಿಜ್ಞಾನ ಶಾರ್ಟ್ಕಟ್ ನೋಟ್ಸ್ ಆಗಿರುತ್ತೆ. ಈ ನೋಟ್ಸ್ ನಿಮಗೇನಾದರೂ ಬೇಕಾಗಿತ್ತಪ್ಪ ಅಂದ್ರೆ ನಮ್ಮ ಆರ್ ಆರ್ ಬಿ ಡಿ ಗ್ರೂಪ್ನ ನೋಟ್ಸನ್ನು ತೆಗೆದುಕೊಂಡ್ರೆ ಈ ನೋಟ್ಸ್ ಕೂಡ ಉಚಿತವಾಗಿ ನೀಡ್ತದೆ. ಸ್ನೇಹಿತರೆ, ಇದು ಬಂದು ನಿಮಗೆ ಪಿ ಸಿ ಆಗಿರ್ಬೋದು, ಪಿ ಎಸ್ ಆಗಿರ್ಬೋದು, ಅದೇ ರೀತಿ S D A, F D A, K S, ಅದೇ ರೀತಿ ಇನ್ನು ಸೆಂಟ್ರಲ್ ಗೌರ್ಮೆಂಟದ R R B D group ಆಗಿರ್ಬೋದು, ಅದೇ ರೀತಿ ಎನ್ ಟಿ ಪಿ ಸಿ ಆಗಿರ್ಬೋದು, ಅದೇ ರೀತಿ ಎ ಎಲ್ ಪಿ ಆಗಿರ್ಬೋದು, ಅದೇ ರೀತಿ ನಿಮಗೆ ಜಿ ಡಿ ಆಗಿರ್ಬೋದು. ಸ್ನೇಹಿತರೆ, ನಿಮಗೆ ಸೈನ್ಸ್ ಸಬ್ಜೆಕ್ಟ್ ಎಲ್ಲೆಲ್ಲೆಲ್ಲ ಯಾವ ಎಕ್ಸಾಮಲ್ಲಿ ಇರುತ್ತೆ ನೋಡಿರಿ, ಇದು ಎಲ್ಲ ಎಕ್ಸಾಮಿಗೆ ಕೂಡ ಉಪಯುಕ್ತವಾದ ನೋಟ್ಸ್ ಆಗಿರ್ತವೆ. ಇನ್ನು ನೆಕ್ಸ್ಟ್, ಹೀಲಿಯಂ ಅನಿಲದ ರೂಪ ವಸ್ತು ಮೂಲ ವಸ್ತುವಾಗಿದ್ದು ತಟಸ್ಥವಾಗಿರೋ ವಸ್ತುವಾಗಿರ್ತದೆ. ನೆಕ್ಸ್ಟ್, ರಂಜಕ, ಸೋಡಿಯಂ, ಇಂಗಾಲ ಇವು ಘನರೂಪದ ಮೂಲ ವಸ್ತುಗಳಾಗಿವೆ. ನೆಕ್ಸ್ಟ್, ಒಟ್ಟಾರೆಯಾಗಿ ಒಂದೂರ ಒಂಬತ್ತು ಮೂಲ ವಸ್ತುಗಳಿದ್ದು ಇದು ಪ್ರಾಕೃತಿಕವಾಗಿ ತೊಂಬತ್ತೆರಡು ಮಾತ್ರ ಸಿಗುತ್ತಿವೆ. ಉಳಿದವನ್ನು ಪ್ರಯೋಗಾಲಯದಲ್ಲಿ ನಾವು ತಯಾರಿಸಬೇಕಾಗುತ್ತದೆ. ನೆಕ್ಸ್ಟ್, ಸೋಡಿಯಂ ಒಂದು ಲೋಹವಾಗಿದೆ. ನೆಕ್ಸ್ಟ್, ಪರಮಾಣುಗಳ ವೈವಿಧ್ಯತೆಯೇ ಮೂಲ ವಸ್ತುಗಳ ಸೃಷ್ಟಿಗೆ ಕಾರಣವಾಗಿದೆ. ನೆಕ್ಸ್ಟ್, ಮೂಲ ವಸ್ತು ಅಥವಾ ಸಂಯುಕ್ತ ವಸ್ತುವಿನ ಅತ್ಯಂತ ಸ್ವತಂತ್ರ ಕಣವನ್ನು ಅಣು ಎಂದು ಕರೆಯಲಾಗ್ತದೆ.
ಅದೇ ರೀತಿ ಅಣುವಿನಲ್ಲಿರುವ ಪರಮಾಣು ಸಂಖ್ಯೆಯನ್ನು ಸಂಕೇತ ಮೂಲಕ ತಿಳಿಯುವುದಕ್ಕೆ ಅಣುಸೂತ್ರ ಎಂದು ಕರೆಯಲಾಗ್ತದೆ. ನೆಕ್ಸ್ಟ್, ಪ್ರತಿಫಲನದಲ್ಲಿ ಪತನ ಕೋನ ಪ್ರತಿಫಲನ ಕೋನಕ್ಕೆ ಸಮವಾಗಿರ್ತದ. ಅದೇ ರೀತಿ ಸಮತಲ ದರ್ಪಣದಲ್ಲಿ ಪ್ರತಿಬಿಂಬ ಮಿಥ್ಯ ಪ್ರತಿಬಿಂಬವಾಗಿರುತ್ತದೆ, ವಸ್ತುವಿನ ಗಾತ್ರದಷ್ಟೇ ಇರುತ್ತದೆ, ಪಾರ್ಶ್ವ ವಿಪರ್ಯಾಸಕ್ಕೆ ಒಳಗಾಗಿರ್ತದ. ನೆಕ್ಸ್ಟ್, ಪ್ರತಿಬಿಂಬ ಕನ್ನಡಿಯ ಹಿಂದಕ್ಕೆ ಉಂಟಾಗದಂತೆ ಭಾಸವಾದರೆ ಅದನ್ನು ಮಿಥ್ಯಾ ಪ್ರತಿಬಿಂಬ ಎಂದು ಕರೆಯಲಾಗ್ತದ. ನೋಟದ ನೇರಕ್ಕಿಲ್ಲದ ಅಥವಾ ಬೇರೆ ಎತ್ತರದಲ್ಲಿರುವ ದೃಶ್ಯಗಳನ್ನು ನೋಡಲು ಪೆರಿಸ್ಕೋಪ್ಗಳನ್ನು ಬಳಸಲಾಗುತ್ತದೆ. ನೆಕ್ಸ್ಟ್, ಸಬ್ಮೆರಿನ್ಗಳಲ್ಲಿ ನೀರಿನ ಮೇಲಿನ ದೃಶ್ಯಗಳನ್ನು ನೋಡಲು ಪೆರಿಸ್ಕೋಪ್ಗಳನ್ನು ಕೂಡ ಬಳಸಲಾ ಬಳಸುತ್ತಾರೆ. ನೆಕ್ಸ್ಟ್, ಸಮತಲ ದರ್ಪಣವನ್ನು ಸೌರ ಒಲೆಗಳಲ್ಲಿ ಸೂರ್ಯನ ಕಿರಣಗಳು ಓಲೆಯ ಒಳಭಾಗಕ್ಕೆ ಪ್ರತಿಫಲಿಸಲು ಉಪಯೋಗಿಸುತ್ತಾರೆ. ನೆಕ್ಸ್ಟ್, ನುಣುಪಾದ ಮೆರುಗುಗೊಳಿಸಿದ ಮೇಲ್ಮೈಯನ್ನು ದರ್ಪಣ ಎಂದು ಕರೆಯುತ್ತಾರೆ. ಸಮತಲ ದರ್ಪಣವನ್ನು ಸೂಕ್ಷ್ಮದರ್ಶಕದಲ್ಲಿ ಬೆಳಕನ್ನು ವಸ್ತುವಿನ ಮೇಲೆ ಬೀಳುವಂತೆ ಮಾಡಲು ಉಪಯೋಗಿಸುತ್ತಾರೆ. ನೆಕ್ಸ್ಟ್, ಕಿರಣಗಳು ತಗ್ಗಿನ ಭಾಗದ ಮೂಲಕ ಪ್ರತಿಫಲಿಸುವಂತಿದ್ದರೆ ಅದನ್ನು ನಿಮ್ನ ದರ್ಪಣ. ಇಲ್ಲಿ ಕಿರಣಗಳು ಕೇಂದ್ರೀಕೃತವಾಗುತ್ತವೆ. ನಿಮ್ನ ದರ್ಪಣದಲ್ಲಿ ಈ ರೀತಿ ಬಂದು ಒಂದು ಕಡೆ ಕೇಂದ್ರೀಕೃತ ಆಗ್ತಾವ ಅಂತ ಹೇಳ್ತಾರೆ. ನೆಕ್ಸ್ಟ್, ಕಿರಣಗಳು ಉಬ್ಬಿನ ಭಾಗದ ಮೂಲಕ ಪ್ರತಿಫಲಿಸುವಂತಿದ್ದರೆ ಅದನ್ನು ಪೀನ ದರ್ಪಣ. ಇಲ್ಲಿ ಕಿರಣಗಳು ಚೆದರುತ್ತವೆ ಅಂತ ಕೂಡ ಹೇಳ್ತಾರೆ. ನೆಕ್ಸ್ಟ್ ಪ್ರಶ್ನೆ, ನಿಮ್ನ ದರ್ಪಣದ ಪ್ರಧಾನ ಅಕ್ಷದ ಸಮಾಂತರವಾಗಿ ಚಲಿಸುವ ಯಾವುದೇ ಕಿರಣವು ಪ್ರತಿಫಲಕ ಬಳಿಕ ಪ್ರಧಾನ ಸಂಗಮದ ಮೂಲಕ ಹಾಯ್ದು ಹೋಗುತ್ತವೆ. ಸ್ನೇಹಿತರೆ, ಇದೇ ರೀತಿ ನಿಮಗೆ ಏಳನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಕೂಡ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಇದೇನೀಗ ಕ್ಲಾಸ್ ಮಾಡಕತ್ರೆ ಇದೇ ರೀತಿ ಕಂಟಿನ್ಯೂ ಕ್ಲಾಸ್ ಏನಾದರೂ ಬೇಕಾಯ್ತಾರೆ ಆದಷ್ಟು ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿ. ನೀವು ಮಾಡುವ ಒಂದೊಂದು ಕಮೆಂಟು ಲೈಕು ನಮಗೆ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಸ್ಫೂರ್ತಿದಾಯಕವಾಗಿರ್ತವೆ. ಇನ್ನು ನೆಕ್ಸ್ಟ್, ಪೀನ ದರ್ಪಣದಲ್ಲಿ ಪ್ರತಿಬಿಂಬವು ಮಿಥ್ಯ ಪ್ರತಿಬಿಂಬವಾಗಿದ್ದು ನೇರವಾಗಿರುತ್ತದೆ ಮತ್ತು ವಸ್ತುವಿಗಿಂತ ಚಿಕ್ಕದಾಗಿರುತ್ತದೆ.
ಅದೇ ರೀತಿ ಸತ್ಯ ಪ್ರತಿಬಿಂಬವು ತಲೆ ಕೆಳಗಾಗಿ ಕಾಣುತ್ತದೆ ನಿಮ್ನ ದರ್ಪಣದಲ್ಲಿ. ಅದೇ ರೀತಿ ಮಿಥ್ಯ ಪ್ರತಿಬಿಂಬ ನೇರವಾಗಿ ಕಾಣುತ್ತದೆ ಮತ್ತು ಗಾತ್ರದಲ್ಲಿ ಚಿಕ್ಕದಾಗಿ ಇರುತ್ತದೆ. ಇದು ಪೀನದರ್ಪಣ. ಅದೇ ರೀತಿ ಟಾರ್ಚ್ ಲೈಟ್ ಮತ್ತು ಹೆಡ್ಲೈಟ್ಗಳಲ್ಲಿ ಬಲ್ಬನ್ನು ಪ್ರಧಾನ ಸಂಗಮದಲ್ಲಿ ಇಟ್ಟಿರುತ್ತಾರೆ. ಇದರಿಂದ ಬೆಳಕು ಪ್ರತಿಫಲಿಸಲು ಸಮಾಂತರವಾಗಿ ಚಲಿಸುತ್ತದೆ. ನೆಕ್ಸ್ಟ್, ನಿಮ್ನ ದರ್ಪಣವು ವಸ್ತುವಿನ ಚಿಕ್ಕದಾದ ಪ್ರತಿಬಿಂಬವನ್ನು ಮೂಡಿಸುತ್ತದೆ. ಅದೇ ರೀತಿ ನೆಕ್ಸ್ಟ್, ಪೀನ ದರ್ಪಣವನ್ನು ವಾಹನದ ಹಿನ್ನೋಟಕ್ಕಾಗಿ ಬಳಸುತ್ತಾರೆ ಮತ್ತು ಬೀದಿ ದೀಪಗಳಲ್ಲಿ ಕೂಡ ಬಳಸುತ್ತಾರೆ. ವಾಹನದ ಹಿನ್ನೋಟಕ್ಕಂದ್ರೆ ನಿಮ್ಮ ಮಿರರ್ದಲ್ಲಿ ಹಿಂದೆ ಗಾಡಿ ಕಾಣ್ತಾವಿಲ್ಲ ಅಂತೇಳಿ ನೋಡೋಕೆ ಇದನ್ನು ಬಳಸ್ತಾರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಟ್ಟು ಐವತ್ತು ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ದೀವಿ. ಇದು ಬಂದು ಏಳನೇ ತರಗತಿ ವಿಜ್ಞಾನ ವಿಷಯದ ಶಾರ್ಟ್ಕಟ್ ನೋಟ್ಸ್ ಆಗಿರ್ತಾವೆ. ಇದು ಡೀಟೇಲ್ ಆಗಿ ಇರ್ತದೆ. ಒಟ್ಟು ಪ್ರತಿಯೊಂದು ಕೂಡ ಕ್ಲಾಸನ್ನು ಮಾಡಬೇಕಪ್ಪ ಅಂದ್ರೆ ನೀವು ಆದಷ್ಟು ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿದರೆ ಪ್ರತಿಯೊಂದು ಇದಕ್ಕೆ ಸಂಬಂಧಿಸಿದಂತೆ ಇದು ಏಳನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಕೂಡ ಶಾರ್ಟ್ಕಟ್ ನೋಟ್ಸ್ ಇರ್ತದೆ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿ. ನೀವು ಹೆಚ್ಚಿನ ಹೆಚ್ಚಿಗೆ ವಿಡಿಯೋನ ಶೇರ್ ಮಾಡಿ. ಅದೇ ರೀತಿ ಒಂದು ಮಿನಿಮಮ್ ಅಂದರೂ ಕೂಡ ಎಸ್ ಅಂತ ಕಮೆಂಟನ್ನು ಮಾಡಿದವರ ಸಂಖ್ಯೆ ಒಂದು ನಲ್ವತ್ತರಿಂದ ಐವತ್ತಿದ್ದರೆ ಮಾತ್ರ ನಾವು ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ, ಇಲ್ಲಾಂದರೆ ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ. ಇಲ್ಲಿ ನೋಡ್ಕೊಬೋದು ನೀವು ಯಾವ ರೀತಿ ಪಿ ಡಿ ಎಫ್ ಇದೆ ಅಂತ. ಸ್ನೇಹಿತರೆ, ಅದೇ ರೀತಿ ನಿಮಗೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾಗಿತ್ತಂದ್ರೆ nine five three eight one five one five three five ಈ ನಂಬರ್ಗೆ ವಾಟ್ಸಪ್ ಮುಖಾಂತರ ನೀವು ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ನಿಮಗೆ ಸಿಲೆಬಸ್ಸಲ್ಲಿರುವ ಜಿ ಕೆ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, mathematics, reasoning, old question paper, exam ಮುಗಿಯೋವರೆಗೆ current affairs ಸೇರಿಸಿ ಕೇವಲ ಎರಡು ನೂರು ರೂಪಾಯಿಗೆ ಈ ನೋಟ್ಸನ್ನು ನೀಡ್ತಾರೆ. ಅದ್ರ ಜೊತೆಗೆ ಇದು ಏಳನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಏನಿದೆ ಶಾರ್ಟ್ಕಟ್ ನೋಟ್ಸ್ ಇದೆ ಅಲ್ಲ ವಿಜ್ಞಾನ ವಿಷಯದ್ದು, ಇದನ್ನು ಕೂಡ ನಿಮಗೆ ಉಚಿತವಾಗಿ ಕೂಡ ಕಳಿಸ್ತಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.